ಫೈನಲ್ ನಿಮ್ಮನ್ನು ನಂಬ್ಕೊಂಡಿರೋ ಅಭಿಮಾನಿಗಳು ಏನು ಭರವಸೆ ಕೊಡ್ತೀರಾ?
ಸರ್, ಏನು ಭರವಸೆ ಇಷ್ಟೇ ಸರ್, ನಮ್ಮ ಮಾವನವರು ಇದ್ದಾಗ ಪ್ರತಿಯೊಂದು ದಿನನೂ ಅಭಿಮಾನಿಗಳು ಅಭಿಮಾನಿಗಳು ಅಂತ ಇದ್ರು. ಅವ್ರಿಗೋಸ್ಕರ ಅವ್ರು ಇಲ್ದಲಿರೋ ಹೊತ್ತಲ್ಲಿ ನಮ್ಮ ಅತ್ತೆ ನಾನಾಗಿರ್ಬೋದು, ನನ್ನ ಕೋ ಬ್ರದರ್ Bharath ಆಗಿರ್ಬೋದು, ನಮ್ಮ ಇಡೀ ಕುಟುಂಬ ಆಗಿರ್ಬೋದು, ಪ್ರತಿಯೊಬ್ಬರೂ ಅಭಿಮಾನಿಗಳ ಜೊತೆಗಿರುತ್ತೆ, ಅಭಿಮಾನಿಗಳ ಜೊತೆಗೆ ಸದಾ ಇರ್ತೀವಿ. ಅವ್ರು ಏನೇ ಹೆಜ್ಜೆ ಹಾಕಿದ್ರು ಅದಕ್ಕೆ ನಾವು ಕೈ ಜೋಡಿಸ್ತೀವಿ, ನಮ್ಮ ಹೆಜ್ಜೆ ಕೂಡ ಅದಕ್ಕೆ ಜಾಯಿನ್ ಆಗುತ್ತೆ.
ನೀವೇನು ಹೇಳೋಕೆ ಇಷ್ಟಪಡ್ತೀರಾ ಅಭಿಮಾನಿಗಳಿಗೆ?
ನಾನು ಹೇಳ್ದೆ ಅಲ್ಲ, ನಮ್ಮ ಯಜಮಾನ್ರಿಗೆ ಇದ್ದಿದ್ದು ಒಂದೇ ಆಸೆ. ಅವ್ರ ಅಧಿಕಾರ ಇರಲಿ ಇಲ್ಲದೆ ಹೋಗಲಿ, ಅವರು ಆಸೆ ಪಡ್ತಾ ಇದ್ದಿದ್ದು ಒಂದೇ, ನನ್ನ ಜನ ನನ್ನ ಜನ ನನ್ನ ಜನ, ನನ್ನ ಜನಕ್ಕೆ ಏನಾದರೂ ಎಲ್ಪ್ ಮಾಡಬೇಕು, ಸಹಾಯ ಮಾಡಬೇಕು. ಯಾವಾಗಲೂ ಅದೇ ಹಂಬಲದಲ್ಲಿದ್ದರು. ಕೊನೆಗೆ ಆ ಹಂಬಲನ ಹೊತ್ಕೊಂಡು ನಿರಾಸೆಯಿಂದನೇ ಹೊಟ್ಟೋದ್ರು. ಇವತ್ತು ಆ ನಿರಾಸೆನ ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ. ಅದಕ್ಕೆ ಅವರು ನಮ್ಮೆಲ್ಲರ, ನಾನು, ನನ್ನ ಹೆಣ್ಮಕ್ಳು, ನನ್ನಿಬ್ಬರು ಅಳಿಯಂದಿರು ಎಲ್ಲರೂ ಅವರ ಆಸೆನ ನೆರವೇರಿಸೋದು ಒಂದೇ ನಮ್ಮ ಮುಂದಿನ ಗುರಿ.
ಅವ್ರದ್ದು ಒಂದೇ ಒಂದು ಘಟನೆ ಉದಾಹರಣೆ ಕೊಡ್ತೀನಿ, ನೀವು ತಗೊಳ್ಳಿ. ಅವರು ದಾವಣಗೆರೆ DC ಆಗಿದ್ದಾಗ 12,000 ಮನೆ ಕಟ್ಟಿಸ್ತಾರೆ ಬಡವ್ರಿಗೆ. ಇವತ್ತವರೆಗೂ ಯಾವ ಮಂತ್ರಿ ಯಾವ ಮುಖ್ಯಮಂತ್ರಿನೂ ಮಾಡೋಕ್ಕಾಗಿಲ್ಲ. ಅಲ್ಲಿ 12,000 ಮನೆ ಕಟ್ಟಿಸ್ತಾರೆ. ಆಮೇಲೆ ಇದಕ್ಕಾಗಿ ಅವರು ಡಿಪಾರ್ಟ್ಮೆಂಟಲ್ಲಿ ಕನ್ಸರ್ನ್ ಮಿನಿಸ್ಟರ್ ಆಗಲಿ ಯಾರಾಗಲಿ ಫಂಡ್ ಅಲೋಕೇಟ್ ಮಾಡಿರೋದಲ್ಲ, ಸೆಂಟ್ರಲ್ ಗೌರ್ಮೆಂಟ್ಗೆ ಇವರೇ ಖುದ್ದು ಲೆಟ್ರ್ ಬರ್ದು ಅಲ್ಲಿ ಡಿಸ್ಕಷನ್ ಮಾಡಿ ಪರ್ಮಿಷನ್ ತಗೊಂಡು ಸೆಂಟ್ರಲ್ ಗೌರ್ಮೆಂಟಿಂದ ಗ್ರ್ಯಾಂಟ್ ತೊಗೊಂಬರ್ತಾರೆ. ಇದಕ್ಕೆ ಅವತ್ತಿನ ಕಾಲದ ವಾಜಪೇಯಿ ಸರ್ಕಾರ ಇತ್ತು, ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ರು, ಅವ್ರು ಇವ್ರಿಗೆ ಪ್ರಶಸ್ತಿ ಕೂಡ ಕೊಡ್ತಾರೆ. ಇಲ್ಲಿನ ಮುಖ್ಯಮಂತ್ರಿ SM Krishna ಅವರು ಅದಕ್ಕೆ ಹೊಗಳ್ತಾರೆ. 12,000 ಮನೆ, ಅದು ಇತಿಹಾಸ ಅದು. ಹಂಗಾಗಿ ಅವ್ರಿಗೆ ಅಧಿಕಾರದಲ್ಲಿ ಯಾವ ರೀತಿ ಜನರಿಗೆ ಯಾವ ಯಾವ ಸ್ಕೀಮ್ನ ಹೆಂಗೆ ಮಾಡಿ ತಲುಪಿಸ್ಬೇಕು ಅನ್ನೋದು ಭಾಳ ಚೆನ್ನಾಗಿ ಗೊತ್ತಿತ್ತು ಅವ್ರಿಗೆ. ಪ್ರಾಬ್ಲಿ ಅವ್ರಿಗೆ ಇಷ್ಟು ಕೆಪಾಸಿಟಿನ ರಾಜಕಾರಣಿಗಳು ಸಹಿಸೋಕ್ಕಾಗಲಿಲ್ಲ ಅನಿಸುತ್ತೆ. ಇನ್ನು ಮುಂದೆ ಅದಕ್ಕೆ ಅವ್ರವ್ರ ಅಭಿಮಾನಿಗಳು, ಜನಗಳು ಅದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಅದನ್ನು ಕೊಡ್ತಾರೆ ಅಂತ ನಮಗೂ ತುಂಬ ಕಾನ್ಫಿಡೆನ್ಸ್ ಇದೆ. ಅದನ್ನೇ ಆ ಕಾನ್ಫಿಡೆನ್ಸ್ ಇಟ್ಕೊಂಡೆ ನಾವು ಇವಾಗ ಮುಂದಕ್ಕೆ ಹೋಗ್ತಾ ಇರೋದು.
ಸರ್, ಸಾಹೇಬ್ರ ಬಗ್ಗೆ ಗುಣಗಾನ ಆಡ್ತಾರೆ ಸರ್ ಜನ.
Thank you.